ಕಾಂಗ್ರೆಸ್ ಸರ್ಕಾರ ದಲಿತರು ಮತ್ತು ಹಿಂದುಳಿದವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಹನ್ನೊಂದು ಸಾವಿರ ಕೋಟಿ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳಲಾಗಿದೆ. ಆಗಲೇ ಜನರು ಎಚ್ಚೆತ್ತುಕೊಳ್ಳಬೇಕಾಗಿತ್ತು ಎಂದು ಬಿಜೆಪಿ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಚಿಕ್ಕರಂಗನಾಯಕ ಆರೋಪಿಸಿದರು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಲಿತರು ಮತ್ತು ಹಿಂದುಳಿದವರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಹನ್ನೊಂದು ಸಾವಿರ ಕೋಟಿ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳಲಾಗಿದೆ. ಆಗಲೇ ಜನರು ಎಚ್ಚೆತ್ತುಕೊಳ್ಳಬೇಕಾಗಿತ್ತು ಎಂದು ಬಿಜೆಪಿ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಚಿಕ್ಕರಂಗನಾಯಕ ಆರೋಪಿಸಿದರು. ನಂಜನಗೂಡಿನಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ವಾಲ್ಮೀಕಿ ನಿಗಮಕ್ಕೆ ಬರುವ ಹಣಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಿದೆ. ಕಡು ಬಡವರಿಗೆ ನೆರವಾಗಲೆಂದು ನಿಗಮಗಳು ಮಾಡಲಾಗಿದೆ. ನಿಗಮದಿಂದ ಬಡಜನರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವಾಗಿದೆ ಎಂದರು. ನಿಗಮದ ಹಣದಿಂದ ಜಮೀನಿಲ್ಲದ ಜನರಿಗೆ ಜಮೀನು ಖರೀದಿಸಲು ಸಹಾಯವಾಗುತ್ತದೆ. ವ್ಯವಸಾಯಕ್ಕೆ ಅನುಕೂಲವಾಗುವ ಕೊಳವೆಬಾವಿ ಕೊರೆಸಲು ಮತ್ತು ಬಡವರ ಮಕ್ಕಳಿಗೆ ಓದಲು ಹಾಗೂ ಸ್ವಯಂ ಉದ್ಯೋಗಕ್ಕೆ ಮೀಸಲಿಟ್ಟ ಹಣವಾಗಿದೆ. ಈ ಮೀಸಲು ಹಣವನ್ನು ರಾಜ್ಯ ಸರ್ಕಾರ ನಕಲಿ ಬ್ಯಾಂಕ್ ಖಾತೆ ಸೃಷ್ಟಿಸಿ ಹಣವನ್ನು ವರ್ಗಾಯಿಸಲಾಗಿದೆ. ಜ್ಯುವೆಲರಿ ಬಾರ್ ತೆರೆಯಲು ಜೊತೆಗೆ ತೆಲಂಗಾಣದಲ್ಲಿ ನಡೆಯುತ್ತಿದ್ದ ವಿಧಾನಸಭಾ ಚುನಾವಣೆಗೆ ಎಸ್ಟಿ ಜನಾಂಗದ ಹಣವನ್ನು ಬಳಕೆ ಮಾಡಿರುವುದು ರಾಜ್ಯ ಸರ್ಕಾರದ ನಾಚಿಕೆಗೇಡಿನ ಸಂಗತಿಯಾಗಿದೆ ಎಂದರು. ಈ ಹಗರಣವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸರ್ಕಾರದ ಹಿಂದೆ ಯಾರಿದ್ದಾರೆ ಎಂಬುದು ತನಿಖೆಗೆ ಒಳಪಡಿಸಬೇಕಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿ ಸಚಿವ ನಾಗೇಂದ್ರ ತಲೆದಂಡವಾಗಿದೆ. ಈ ಹಗರಣದಿಂದ ಯಾರ ಕೈವಾಡವಿದೆ ಎಂಬುದು ಸ್ಪಷ್ಟಪಡಿಸಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರಾಗಿದ್ದರು. ಅವರಿಗೆ ಗೊತ್ತಿಲ್ಲದೆ ಯಾವ ರೀತಿ ಹಗರಣ ನಡೆಯಿತು ಈ ನಿಗಮದಲ್ಲಿ ಎಂಬುದು ಪ್ರಶ್ನೆಯಾಗಿದೆ ಎಂದರು. ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರಾಗಿದ್ದು ಅವರೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕಾಗಿದೆ. ಈ ವಾಲ್ಮೀಕಿ ನಿಗಮದ ಹಗರಣ ರೂವಾರಿಗಳು ಯಾರು? ಅಧಿಕಾರಿಯ ಆತ್ಮಹತ್ಯೆಯ ಹೊಣೆ ಹೊರುವವರು ಯಾರು? ಅನ್ಯಾಯಕ್ಕೆ ಒಳಗಾಗಿರುವ ಎಸ್ಟಿ ಸಮುದಾಯಕ್ಕೆ ನ್ಯಾಯ ಒದಗಿಸುವವರು ಯಾರು ಎಂಬ ಪ್ರಶ್ನೆಯನ್ನು ಮುಂದೆ ಇಟ್ಟುಕೊಂಡು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು.
ಈ ಮುಖಾಂತರ ಎಲ್ಲ ಮೈಸೂರು ಜಿಲ್ಲೆಯ ಎಲ್ಲ ನಾಗರಿಕರು ಮತ್ತು ನಮ್ಮ ಏನು ಎಸ್ ಟಿ ಜನಾಂಗದ ಪರಿಶಿಷ್ಟ ಪಂಗಡ ಜನಾಂಗದವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಕೇಳ್ಕೊತೀನಿ. ಮಾನ್ಯರೇ, ಈ ಕಾಂಗ್ರೆಸ್ ಸರ್ಕಾರ ದಲಿತರು ಹಿಂದುಳಿದವರ ಹೆಸರು ಹೇಳ್ಕೊಂಡು ಬಂದು ಇವತ್ತೇನು ಮಾಡಿದೆ ಅಂದರೆ, ನಾ ಹನ್ನೊಂದು ಸಾವಿರ ಕೋಟಿ ಏನು ಮೀಸಲಿಟ್ಟಿದ್ದ ಹಣನ ಅದನ್ನು ತೆಗೆದು ಈ ಗ್ಯಾರಂಟಿ ಕ ಇದಕ್ಕೆ ಉಪಯೋಗಿಸ್ಕೊತು.
ಆಗಲೇ ಜನ ಎಚ್ಚರಿಕೆ ಆಗಬೇಕಾಗಿತ್ತು. ಈಗ ಮತ್ತೆ ವಾಲ್ಮೀಕಿ ನಿಗಮದಲ್ಲಿ ನಮ್ಮ ಪರಿಶಿಷ್ಟ ಪಂಗಡದ ಜನಗಳಿಗೆ ಅದು ನಮ್ಮ ಅನ್ನಕ್ಕೆ ಕೈ ಹಾಕಿದ್ದಾರೆ. ಈಗ ನಾವೇನು ಬೋರ್ವೆಲ್ಗೆ ಬೋರ್ ತೆಗಿಸ್ಕೊಳ್ಳೋಕ್ಕೆ, ಸಣ್ಣ ಪುಟ್ಟ ಜಮೀನು ಖರೀದಿ ಮಾಡೋಕ್ಕೆ, ಸಣ್ಣ ಪುಟ್ಟ ಒಂದು ಹೂವಿನ ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ಜೀವನ ಮಾಡ್ತಕ್ಕಂಥ ದುಡ್ಡು, ಇಂಥ ಇವು ಇಟ್ಟಿದ್ದ ದುಡ್ಡನ್ನು ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಇವರು ಬಳಸ್ಕೊಂಡು ಸ್ವಂತ ಅದನ್ನು ಅಕೌಂಟ್ಗಳನ್ನ ತೆರೆದು ಅದು ಜ್ಯುವೆಲರಿ ಶಾಪ್ಗಳಿಗೆ ಮತ್ತು ಬಾರ್ಗಳಿಗೆ ಇಲ್ಲಿಗೆ ಖಾತೆಗಳಿಗೆ ವರ್ಗಾವಣೆ ಆಗಿದೆ. ಅದು ಜೊತೆಗೆ ತೆಲಂಗಾಣದಲ್ಲಿ ನಡ್ತಕ್ಕಂಥ ಚುನಾವಣೆಗೆ ನಮ್ಮ ಜನಾಂಗದ ಈ ಈ ಜನ ಎಸ್ ಟಿ ಜನಾಂಗದ ದುಡ್ಡನ್ನು ಬಳಸಿರೋದು ಇದು ನಾಚಿಕೆಗೇಡಿರ್ತಕ್ಕಂಥ ಈ ಸರ್ಕಾರ. ಈ ಸರ್ಕಾರದಿಂದ ಯಾರಿದ್ದಾರೋ ಅನ್ನೋದನ್ನು ಅದನ್ನು ತನಿಖೆ ಆಗಬೇಕು. ಈಗ ಆಲ್ರೆಡಿ ನಾಗೇಂದ್ರ ಅವರು ಸಚಿವರನ್ನ ರಾಜೀನಾಮೆ ಕೊಡಿಸಿದ್ದಾರೆ. ಅದಕ್ಕೆ ತೃಪ್ತಿ ಆಗಲ್ಲ. ಏಕೆಂದರೆ ಇದರ ಹಿಂದೆ ಇನ್ಯಾರ ಕೈವಾಡ ಇದೆ. ಈಗಾಗಲೇ ಸಿ ಬಿ ಐ ತನಿಖೆ ನಡೀತಾ ಇದೆ. ಸಿ ಬಿ ಐ ತನಿಖೆ ನಡೆದು ಈ ದುಡ್ಡು ಎಲ್ಲೋಯ್ತು, ಇದಕ್ಕೆ ಯಾರು ಕಾರಣ ಅನ್ನೋದನ್ನು ತಪ್ಪಿತಸ್ಥರನ್ನ ಕಂಡುಹಿಡಿಬೇಕು.
ಈ ಹಿನ್ನೆಲೆಯಲ್ಲಿ ಪ್ರತಿ ಮನೆಗೆ ವಾಲ್ಮೀಕಿ ನಿಗಮದಲ್ಲಿ ನೀಡಿರುವ ಹಗರಣದ ಬಗ್ಗೆ ಕರಪತ್ರ ಹಂಚುವ ಮೂಲಕ ಬಿಜೆಪಿಯ ಎಸ್ಟಿ ಮೋರ್ಚಾದಿಂದ ಇಪ್ಪತ್ತೆಂಟರಂದು ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡಲಾಗುವುದು ಎಂದು ತಾಲೂಕಿನ ದೇಬೂರು ಗ್ರಾಮದಲ್ಲಿ ಬಿಜೆಪಿ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಚಿಕ್ಕರಂಗನಾಯಕ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷರಾದ ಶಿವಣ್ಣ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಮಂಡಳಿ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷ ಸೋಮನಾಯಕ, ಸುಧೀಂದ್ರ ಕುಮಾರ್, ಎಸ್ಟಿ ಮೋರ್ಚಾ ಉಪಾಧ್ಯಕ್ಷ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿ ರವಿ, ರಾಜನಾಯಕ ಸೀನಾ ಮತ್ತಿತರರು ಹಾಜರಿದ್ದರು. Kumar, C T V news, Nanjangud.
ಅರಸಿ.